ಇಂದಿನ ಈ ವಿಡಿಯೋದ ಟಾಪಿಕ್ ಬಂದು ಮಂದಾರಗಿರಿ ಬೆಟ್ಟ. ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿಸಿರುವ ಈ ಜೈನ ಬಸದಿ ನಾವಿಲ್ಲಿ ನೋಡಬಹುದು. ಹಾಗೆ ಈ ಸ್ಥಳದ ಪ್ರಮುಖ ಆಕರ್ಷಣೆವಾದ ಎಂಬತ್ತೊಂದು ಅಡಿ ಎತ್ತರದ ಗುರುಮಂದಿರ.
Welcome to sanna suddi.
Boost your brain, one video at a time.
Mandaragiri ಬೆಟ್ಟವು ಬೆಂಗಳೂರಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರವಿರುವ ತುಮಕೂರಿನಲ್ಲಿದೆ. ನಾವು ಇದಕ್ಕೆ ದೊಡ್ಡಬಳ್ಳಾಪುರ, ದಾಬಸ್ಪೇಟೆ ಈ ರೂಟ್ನ ಪ್ರಕಾರ ಹೋಗಿದ್ವಿ. ಯಾಕಂದ್ರೆ ಈ ರೋಡಲ್ಲಿ ಹೆಚ್ಚಾಗಿ ಟ್ರಾಫಿಕ್ ಇರಲ್ಲ. ಅದಕ್ಕೂ ಮೇಲಾಗಿ ಈ ಟ್ರಕ್ಕು, ಲಾರಿ ಈ ಇದರ ಪ್ರಯಾಣವು ಸ್ವಲ್ಪ ಇಲ್ಲಿ ಕಡಿಮೆ ಇರುತ್ತೆ. ಹಾಗೆ ನಾವು ಹೋಗುವಾಗ ಒಂದು B M T C bus ಕೂಡ ಇಲ್ಲಿ ರೋಡಲ್ಲಿ ಹಾಳಾಗಿತ್ತು. ಅದನ್ನ ಟೋ ಮಾಡ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದಾರೆ ಇಲ್ಲಿ. ಮತ್ತೆ ಈ ಡಾಬಸ್ಪೇಟೆ ಮೇಲೆ ಹೋಗೋ ರೋಡ್ ಇದೆಯಲ್ಲ, ಇದು ಕೂಡ ಫೋರ್ ಲೈನ್ ಹೈವೇ. ಮತ್ತೆ ಈ ರೋಡ್ ಸೈಡ್ ನಲ್ಲಿರುವ ಎನ್ವೈರ್ಮೆಂಟ್ ಕೂಡ ಚೆನ್ನಾಗಿದೆ. ನಾವೊಂದು ಬೆಳಿಗ್ಗೆ ಸುಮಾರು ಎಂಟು ಗಂಟೆಗೆ ಹೋಗಿದ್ವಿ. ಅದಕ್ಕೋಸ್ಕರ ಇಲ್ಲಿ ಬಿಸಿಲು ಕೂಡ ಹೆಚ್ಚಾಗಿರ್ಲಿಲ್ಲ. ನಾವು ಈ ಮಂದಾರಗಿರಿ ಬೆಟ್ಟವನ್ನು ರೀಚ್ ಆಗುವಾಗ ಸುಮಾರು ಒಂಬತ್ತೂವರೆ ಆಗಿತ್ತು ಬೆಳಗ್ಗೆ. ಒಟ್ಟು ಒಂದೂವರೆ ಗಂಟೆ ಟೈಮ್ ಬೇಕು. ಈ ಬೆಟ್ಟದ ಮೇಲೆ ಒಟ್ಟು ನಾಲ್ಕು ಜೈನ ಬಸದಿ ಇದೆ. ಇದರಲ್ಲಿ ಎರಡು ಜೈನ ಬಸದಿ ಸುಮಾರು ಹನ್ನೆರಡನೇ ಶತಮಾನಕ್ಕೆ ನಿರ್ಮಿಸಿದ್ದು, ಮತ್ತುಳಿದ ಎರಡು ಜೈನ ಬಸದಿ ಸುಮಾರು ಹದಿನಾಲ್ಕನೇ ಶತಮಾನದಲ್ಲಿ ನಿರ್ಮಿಸಿದ್ದು. ಈ ಬೆಟ್ಟವನ್ನು ಹತ್ಬೇಕಂದ್ರೆ ಸುಮಾರು ನಾನ್ನೂರ ಮೂವತ್ತೈದರಿಂದ ನಾನ್ನೂರ ಐವತ್ತು ಮೆಟ್ಲಿದೆ. ಅದು ಈ ಬೆಟ್ಟವನ್ನು ಹತ್ಲಿಕ್ಕೆ ಆಗದಿದ್ರೆ ಇಲ್ಲೇ ಪಕ್ಕದಲ್ಲಿ ರೋಡ್ ವ್ಯವಸ್ಥೆ ಕೂಡ ಇದೆ. ಇಲ್ಲಿಗೆ ಬರುವವರು ಫಸ್ಟ್ ಸೀದಾ ಈ ಬೆಟ್ಟವನ್ನು ಹತ್ತೋದು ಒಳ್ಳೇದು. ಯಾಕಂದ್ರೆ ಇಲ್ಲೇ ಸುತ್ತಮುತ್ತ ತಿರುಗಾಡಿದ್ರೆ ಈ ಬೆಟ್ಟವನ್ನು ಹತ್ತಲಿಕ್ಕೆ ತುಂಬಾ ಸುಸ್ತಾಗುತ್ತೆ. ಇಲ್ಲಿ ತೋರ್ತಾ ಇದೆಯಲ್ಲ, ಇದೇ ರಸ್ತೆ ಸೀದಾ ಬೆಟ್ಟದ ಮೇಲ್ಗಡೆ ಹೋಗುತ್ತೆ ಹಿಂದ್ಗಡೆಯಿಂದ. ಈ ರಸ್ತೆಯಿಂದ ಹೋದ್ರೆ ಈ ಮೆಟ್ಲು ಹತ್ತುವುದು ಬೇಡ, ಡೈರೆಕ್ಟ್ ಆಗಿ ದೇವಸ್ಥಾನಕ್ಕೆ ಹೋಗುತ್ತೆ ಹಿಂದ್ಗಡೆಯಿಂದನೇ. ಈ ಮೆಟ್ಲು ಹತ್ಬೇಕಂದ್ರೆ ಸುಮಾರು ಹೆಚ್ಚು ಕಡಿಮೆ ಮೂವತ್ತು ನಿಮಿಷ ಅಂತೂ ಬೇಕೇ ಬೇಕು. ಮತ್ತೆ ಈ ಬೆಟ್ಟವನ್ನು ಹತ್ತ ಹತ್ತ ಇರುವಾಗಲೇ ಈ ಸುತ್ತಮುತ್ತ ಇರೋ ವ್ಯೂ ಕೂಡ ಚೆನ್ನಾಗಿ ತೋರುತ್ತೆ. ಈ ಬೆಟ್ಟದ ಮೇಲ್ಗಡೆಯಿಂದ ಇಲ್ಲಿ ತೋರ್ತಾ ಇದೆಯಲ್ಲ, ಇದೇ ಗುರುಮಂದಿರ. ಈ ಸುಮಾರು ಎಂಬತ್ತೊಂದು ಫೀಟ್ ಎತ್ತರ ಇದೆ. ಅದಕ್ಕೋಸ್ಕರನೇ ಫಸ್ಟ್ ಈ ಬೆಟ್ಟವನ್ನು ಹತ್ಕೊಂಡು ಆಮೇಲೆ ಸುತ್ತಮುತ್ತ ಇರೋ ಜಾಗಕ್ಕೆ ಭೇಟಿ ಕೊಡಿ ನೀವು. ಈ ಬೆಟ್ಟ ಹತ್ತಿದ ಮೇಲೆ ದೇವಸ್ಥಾನದ ಒಳಗಡೆ ಎಂಟ್ರಿ ಫೀಸ್ ಬಂದು ಹತ್ತು ರೂಪಾಯಿ. ಹಾಗೆ ಈ ಬೆಟ್ಟದ ಮೇಲೆ ಹೋಗಿ ಈ ಸುತ್ತ ನೋಡಿದ್ರೆ ಒಂದೊಳ್ಳೆ ಚೆನ್ನಾಗಿರೋ ವ್ಯೂ ಸಿಗುತ್ತೆ. ನಾವು ಈ ದೇವಸ್ಥಾನಕ್ಕೆ ಹೋಗಿದ್ದು ಶನಿವಾರ, ವೀಕೆಂಡ್ ಆದರೂ ಕೂಡ ಇಲ್ಲಿ ಅಷ್ಟೊಂದೇನು ಕ್ರೌಡ್ ಇಲ್ಲ, ಸ್ವಲ್ಪ ಮಾಡ್ರೇಟ್ ಆಗಿ ಜನ ಬರ್ತಾರಷ್ಟೇ. ಬೆಳಗಿನ ಜಾವ ಬರೋದ್ರಿಂದ ಬೆನಿಫಿಟ್ ಏನಂದ್ರೆ ಬಿಸಿಲಿರಲ್ಲ.
ಈ ಬೆಟ್ಟದ ಮೇಲಿರುವ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟ ಮೇಲೆ ಫಸ್ಟ್ ಈ ಮೆಟ್ಲು ಸಿಗುತ್ತೆ. ಆಮೇಲೆ ಇಲ್ಲಿ ತೋರ್ತಾ ಇದೆಯಲ್ಲ ಈ ಧ್ವಜಸ್ತಂಭ, ಈ ನಾಲ್ಕು ದಿಕ್ಕುಗಳಿಗೂ ಒಂದೊಂದು ಧ್ವಜಸ್ತಂಭ ಇದೆ ಇಲ್ಲಿ. ಹಾಗೆ ಇಲ್ಲಿ ನೋಡ್ತಿದ್ದೀರಲ್ಲ ಈ ಮರ, ಇದು ಆರ್ಟಿಫಿಷಿಯಲ್ ಮರ, ಅಂದ್ರೆ ಮಾನವ ನಿರ್ಮಿತ ಮರ. ಫಸ್ಟ್ ದೂರದಿಂದ ನೋಡಿದಾಗ ನಾನು ಕೂಡ ರಿಯಲ್ ಅಂತ ಅಂದ್ಕೊಂಡಿದ್ದೆ, ಬಟ್ ಆದ್ರೆ ಇದು ಆರ್ಟಿಫಿಷಿಯಲ್ ಮರ. ಇಲ್ಲಿ ಭಗವಾನ್ ಮಹಾವೀರ ಸ್ವಾಮಿ ಅವರ ಪ್ರತಿಮೆ ಕೂಡ ಇದೆ ಇಲ್ಲಿ. ಹಾಗೆ ಇಲ್ಲಿ ಒಳಗಡೆ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಮೇಲ್ಗಡೆಯಿಂದ ವ್ಯೂ ಮಾತ್ರ ಬೊಂಬಟ್. ನಾಲ್ಕು ದಿಕ್ಕಿಗೂ ಮುಖ ಮಾಡಿ ನಾಲ್ಕು ಪ್ರತಿಮೆಗಳು, ಹಾಗೆ ಆ ಪ್ರತಿಮೆಯ ನೇರವಾಗಿ ಧ್ವಜಸ್ತಂಭವನ್ನು ಮಾಡಿದ್ದಾರೆ ಅಲ್ಲಿ. ಹಾಗೆ ದೇವಸ್ಥಾನದ ನಾಲ್ಕು ಮೂಲೆಯಲ್ಲೂ ದಿಗಂಬರ ಸ್ವಾಮೀಜಿಯನ್ನು ನಿರ್ಮಿಸಿದ್ದಾರೆ. ಮತ್ತೆ ಅವ್ರ ಕೈಯಲ್ಲಿ ಹಿಡಿದಿರುವ ಈ ಪಿಂಚನ್ನು ನೋಡಿ, ಇದೇ ಆಕೃತಿಯಲ್ಲಿ ಕೆಳಗಡೆ ಇರುವ ಗುರುಮಂದಿರವನ್ನು ಕೂಡ ನಿರ್ಮಿಸಿದ್ರು. ವೆಹಿಕಲ್ ಇಂದ ಬಂದ್ರೆ ಸೀದಾ ಇಲ್ಲಿ ಪಾರ್ಕ್ ಮಾಡ್ತಾರೆ ಗಾಡಿನ. ಈ ಮೆಟ್ಲು ಹತ್ತೋದು ತಪ್ಪಿ ಹೋಗುತ್ತೆ. ಡೈರೆಕ್ಟ್ ಆಗಿ ದೇವಸ್ಥಾನದ ಹಿಂಭಾಗದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಡಲಾಗಿದೆ. ಹೀಗೆ ಈ ಬೆಟ್ಟದ ಹಿಂದ್ಗಡೆ ಒಟ್ಟು ನಾಲ್ಕು ಜೈನ ಮಂದಿರವಿದೆ. ಮೊದಲು ಹೇಳಿದಾಗೆ ಇದರಲ್ಲಿ ಎರಡು ಮಂದಿರವನ್ನು ಹನ್ನೆರಡನೇ ಶತಮಾನಕ್ಕೆ ನಿರ್ಮಿಸಿದ್ದು, ಮತ್ತೆ ಉಳಿದ ಎರಡು ಮಂದಿರವನ್ನು ಹದಿನಾಲ್ಕನೇ ಶತಮಾನಕ್ಕೆ ನಿರ್ಮಿಸಿರುವುದು. ಈ ಜೈನ ಮಂದಿರದ ಆಕೃತಿ ಮತ್ತೆ ಒಳಗಡೆ ಶಿಲಾವಿನ್ಯಾಸ ತುಂಬಾ ಚೆನ್ನಾಗಿದೆ. ಇಲ್ಲಿರುವ ಈ ನಾಲ್ಕು ಬಸದಿಯನ್ನು ತುಂಬಾ ಚೆನ್ನಾಗಿ ಶಿಲಾಕೃತಿಯಿಂದ ನಿರ್ಮಿಸಲಾಗಿದೆ. ಈ ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ಪ್ರತಿಯೊಂದು ಶಿಲೆಯು ಎಷ್ಟು ಪುರಾತನ ಅಂತ ಹೇಳಿ. ಹಾಗೆ ಈ ದೇವಸ್ಥಾನದ ಹಿಂದ್ಗಡೆ ನಿಂತು ನೋಡಿದ್ರೆ ಈ ಮೈದಿಲಿ ಕೆರೆ ತೋರುತ್ತೆ. ಇದು ದೇವಸ್ಥಾನದ ಹಿಂಭಾಗದಲ್ಲಿದೆ. ನಾವು ಈ ವೆಹಿಕಲ್ ನಲ್ಲಿ ಬರೋದಾದ್ರೆ ಈ ಕೆರೆ ಪಕ್ಕದಲ್ಲಿರೋ ರೋಡಲ್ಲೇ ಬರಬೇಕು. ಇದಂತೂ ತುಂಬಾ ರಮಣೀಯ ದೃಶ್ಯ.
ಹಾಗೆ ಈ ದೇವಸ್ಥಾನದ ಪಕ್ಕದಲ್ಲೇ ಚಂದ್ರಪ್ರಭಾ ತೀರ್ಥಂಕರ ಪ್ರತಿಮೆಯನ್ನು ಕೂಡ ನಾವು ನೋಡಬಹುದು. ಇದು ಇಪ್ಪತ್ತು ಒಂದು ಅಡಿ ಎತ್ತರದ ಏಕಶಿಲಾ ಪ್ರತಿಮೆ. ಮತ್ತೆ ಇನ್ನೊಂದು ಆಶ್ಚರ್ಯ ಏನಂದ್ರೆ, ಈ ಪ್ರತಿಮೆಯ ಕೆಳಗಡೆ ಒಂದು ನಿರ್ಮಿಸಿರುವ ಒಂದು ಆಕೃತಿ. ಇಲ್ಲಿ ಹಸು ಮತ್ತು ಹುಲಿ ಎರಡೂ ಇದೆ. ಆದ್ರೆ ಹಸು ಹುಲಿಗೆ ಹಾಲು ಕುಡಿಸ್ತಿರುತ್ತೆ, ಕರು ಹುಲಿಯ ಹಾಲನ್ನು ಕುಡಿಯುತ್ತಿರುತ್ತೆ ಇಲ್ಲಿ. ಮತ್ತೆ ಇಲ್ಲಿ ಸುತ್ತಮುತ್ತಲಿರುವ ಈ ಗಾರ್ಡನ್ ಪ್ರದೇಶ ಇದೆಯಲ್ಲ, ಇದನ್ನು ತುಂಬಾ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಇಲ್ಲೇ ಪಕ್ಕದಲ್ಲಿರುವ ಗುರುಮಂದಿರ, ಇದು ಈ ಸ್ಥಳಕ್ಕೆ ಒಂದು ಆಕರ್ಷಣೆಯ ಬಿಂದು. ಮತ್ತೆ ಇದು ಎಂಬತ್ತೊಂದು ಅಡಿ ಎತ್ತರವಿದೆ. ಈ ಗುರುಮಂದಿರವು ಶ್ರೀ ಶಾಂತಿ ಸಾಗರ್ ಅವರಿಗೆ ಅರ್ಪಿತವಾಗಿದೆ. ಈ ಗುರುಮಂದಿರವನ್ನು ಫಿಂಚಿಯ ಆಕೃತಿಯಲ್ಲಿ ನಿರ್ಮಿಸಲಾಗಿದೆ. ಈ ಫಿಂಚಿ ಅಂದ್ರೆ ದಿಗಂಬರನಾಥ ಸ್ವಾಮೀಜಿ ಇರ್ತಾರಲ್ಲ, ಅವರ ಕೈಯಲ್ಲಿರುವ ಒಂದು ಸಾಧನ. ಆ ಆಕೃತಿಯಂತೆ ಇದನ್ನು ನಿರ್ಮಿಸಲಾಗಿದೆ. ಹಾಗೆ ಈ ಗುರುಮಂದಿರದ ಒಳಗಡೆ ಯಾವುದೇ ತರಹದ ಫೋಟೋಗ್ರಫಿ ಮತ್ತೆ ವಿಡಿಯೋವನ್ನು ಮಾಡುವಂತಿಲ್ಲ. ಇಲ್ಲಿನ ಸುತ್ತಮುತ್ತಲಿನ ವಾತಾವರಣವನ್ನು ತುಂಬಾ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.